ಎಲ್ಲರಿಗೂ ಸಹ ಸಮಾಸದ ತರಗತಿಗೆ ಸ್ವಾಗತ. ಈ ದಿನ ನಾವು ಸಮಾಸದ ವಿಧಗಳು ಮತ್ತು ಸಮಾಸದ ಯಾವ ರೀತಿ ಜೋಡಣೆಯಾಗಿದೆ ಮತ್ತು ಅದರ ಉದಾಹರಣೆಗಳು ಯಾವುವು, ಯಾವ್ಯಾವ ಸಮಾಸಕ್ಕೆ ಯಾವ್ಯಾವ ಉದಾಹರಣೆಗಳಿದೆ ಎನ್ನುವುದರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋಣ. ಮೊದಲನೆಯದಾಗಿ ನಾವು ನೋಡೋದಾದರೆ ಮೊದಲನೆಯ ಸಮಾಸ ಬಂದು ತತ್ಪುರುಷ ಸಮಾಸ. ಅರ್ಥ ಆಯ್ತಾ? ಈ ತತ್ಪುರುಷ ಸಮಾಸದ ಯಾವ ರೀತಿ ಇದು ಜೋಡಣೆ ಆಗುತ್ತೆ ಅಂತ ಹೇಳಿದ್ರೆ, ನಾಮಪದ ಪ್ಲಸ್ ನಾಮಪದ ಅಂದರೆ ಎರಡು ನಾಮಪದಗಳು ಕೂಡಿ ತತ್ಪುರುಷ ಸಮಾಸವಾಗ್ತದೆ. ಉದಾಹರಣೆಯನ್ನು ನೋಡೋಣ, ಇವಾಗ ನಮಗೆ ಅರ್ಥ ಆಗುತ್ತೆ. ಅರಸನ ಪ್ಲಸ್ ಮನೆ ಅಂದರೆ ಅರಮನೆ. ಅರಮನೆಯನ್ನು ನಾವು ಯಾವ ರೀತಿ ಜೋಡಣೆಯಾಗಿದೆ ಅಂತ ನೋಡೋದಾದರೆ, ಒಂದು ನಾಮಪದ ಅರಸ, ಅರಸ ಎನ್ನುವುದು ಒಂದು ನಾಮಪದ, ಮತ್ತು ಇನ್ನೊಂದು ನಾಮಪದ ಬಂದು ಮನೆ. ಅರಸನ ಪ್ಲಸ್ ಮನೆ ಅರಮನೆ. ಅರಮನೆ ಎನ್ನುವುದು ನಮಗೆ ತತ್ಪುರುಷ ಸಮಾಸ. ಇಲ್ಲಿ ಎರಡೂ ನಾಮಪದಗಳು ಸೇರಿ ಒಂದು ಪದ ಆಗಿರೋದ್ರಿಂದ ಇದು ತತ್ಪುರುಷ ಸಮಾಸ ಆಗಿದೆ. ಇದಕ್ಕೆ ನಾವು ಯಾವ ರೀತಿ ನೆನ್ಪಿಟ್ಕೋಬೇಕು ಅಂದರೆ, ನಾಮಪದ ಪ್ಲಸ್ ನಾಮಪದ ಅಂದರೆ ಎರಡು ನಾಮಪದಗಳಿರ್ತವೆ, ಎರಡು ನಾಮಪದಗಳು ಸೇರಿ ಸಮಾಸ ಆಗಿದ್ದರೆ ಅದು ತತ್ಪುರುಷ ಸಮಾಸ ಅಂತೇಳಿ. ಎರಡನೇ ಸಮಾಸ ನೋಡೋದಾದರೆ, ಎರಡನೇ ಸಮಾಸ ಕರ್ಮಧಾರೆಯ ಸಮಾಸ. ಕರ್ಮಧಾರೆಯ ಸಮಾಸ ಯಾವ ರೀತಿ ಅಂತ ಹೇಳಿದ್ರೆ, ಯಾವ ರೀತಿ ಜೋಡಣೆ ಆಗಿರುತ್ತೆ ಅಂತ ನೋಡೋದಾದರೆ, ಗುಣವಾಚಕ ಪ್ಲಸ್ ನಾಮಪದ. ಏನು ಗುಣವಾಚಕ ಅಂತ ಹೇಳಿದ್ರೆ ಅಂತ ನೋಡೋದಾದರೆ, ಇವಾಗ ಉದಾಹರಣೆಗೆ ಬರೋಣ. ಹೆಬ್ಬೆರಳು. ಹೆಬ್ಬೆರಳನ್ನು ನಾವು ಬಿಡಿಸಿ ಬರೆದಾಗ ಹಿರಿದು ಪ್ಲಸ್ ಬೆರಳು ಅಂತ ಬರ್ತದೆ. ಹಿರಿದು ಪ್ಲಸ್ ಬೆರಳು ಅಂತ ಬರ್ಕೋತೀವಿ. ಹಿರಿದು, ಹಿರಿದು ಅನ್ನುವಂಥದ್ದು ಒಂದು ಗುಣವಾಚಕ. ಹಿರಿದು ಅನ್ನುವುದನ್ನು ನಾವು ಗುಣವಾಚಕ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಬೆರಳು ಅನ್ನುವುದು ಒಂದು ನಾಮಪದ, ಅದೊಂದು ನಾಮಪದ. ಹಿರಿದು ಎನ್ನುವುದು ಒಂದು ಗುಣವಾಚಕ. ಅಂದರೆ ಹಿರಿದು ಅನ್ನೋದು ಅಂದರೆ ದೊಡ್ಡದು ಅಂತ ಅರ್ಥ. ಅರ್ಥ ಆಯ್ತಾ? ಹಿರಿದು ಅಂತ ಹೇಳ್ತೀವಲ್ಲ, ಅದು ನಮಗೆ ಏನೊಂದು ಗುಣವನ್ನು ತೋರಿಸ್ತಾ ಇದೆ. ಆ ಗುಣವನ್ನು ತೋರಿಸೋ ಪದಕ್ಕೆ ನಾವು ಈಗ ಗುಣವಾಚಕ ಅಂತ ಹೇಳ್ತಾ ಇದ್ದೀವಿ. ಹಿರಿದು ಅನ್ನೋದು ಇದರಲ್ಲಿ ಇರತಕ್ಕಂಥ ಒಂದು ಗುಣ. ಅದಕ್ಕೋಸ್ಕರ ಒಂದು ಗುಣವಾಚಕ ಒಂದು ನಾಮಪದ ಸೇರಿ ಇನ್ನೊಂದು ಒಂದು ಪದ ಆದರೆ ಅದನ್ನು ನಾವು ಕರ್ಮಧಾರೆಯ ಸಮಾಸ ಅಂತ ಹೇಳ್ತೀವಿ. ಹಾಗಾಗಿ ಇದಕ್ಕೆ ಉದಾಹರಣೆ ಬಂದು ಹೆಬ್ಬೆರಳು. ಹಿರಿದು ಪ್ಲಸ್ ಬೆರಳು ಹೆಬ್ಬೆರಳು. ಒಂದು ಗುಣವಾಚಕ ಇದೆ, ಇನ್ನೊಂದು ನಾಮಪದ ಇದೆ. ಅದಕ್ಕಾಗಿ ಈ ಸಮಾಸ ಕರ್ಮಧಾರೆಯ ಸಮಾಸ. ಓಕೆ, ನಾವು ಮುಂದೆ ನೋಡೋದಾದರೆ ದ್ವಿಗು ಸಮಾಸ. ದ್ವಿಗು ಸಮಾಸ ಅಂದರೆ ಏನು? ಸಂಖ್ಯಾವಾಚಕ ಪ್ಲಸ್ ನಾಮಪದ. ಇದಕ್ಕೆ ಉದಾಹರಣೆ ನೋಡೋಣ. ನಮಗೆ ಉದಾಹರಣೆಗಳ ಮುಖಾಂತರ ಸಮಾಸಗಳನ್ನು ಅರ್ಥ ಮಾಡ್ಕೊಳ್ಳೋದು ತುಂಬ ಸುಲಭ. ಇದಕ್ಕೆ ಪಂಚೇಂದ್ರಿಯ ಅನ್ನುವಂತಹ ಉದಾಹರಣೆಗಳನ್ನ ನಾವು ನೋಡ್ತಾ ಇದ್ದೀವಿ. ಏನು ಪಂಚೇಂದ್ರಿಯ ಬಿಡಿಸ್ಕೊಂಡ್ರೆ ಪಂಚ ಪ್ಲಸ್ ಇಂದ್ರಿಯ, ಪಂಚ ಪ್ಲಸ್ ಇಂದ್ರಿಯ. ಪಂಚ ಅಂದರೆ ಏನು? ಪಂಚ ಅಂದರೆ ಐದು ಅಂತೇಳಿ ಅರ್ಥ. ಅಂದರೆ ಒಂದು ಸಂಖ್ಯೆಯನ್ನು ಸೂಚಿಸ್ತಾ ಇದೆ. ಸಂಖ್ಯೆಯನ್ನು ಸೂಚಿಸ್ತಕ್ಕಂತಹ ಒಂದು ಪದಕ್ಕೆ ಸಂಖ್ಯಾವಾಚಕ ಅಂತ ನಾವು ಹೇಳ್ತೀವಿ. ಒಂದು ಸಂಖ್ಯೆ ಸೂಚಿಸ್ತಾ ಇದೆಯಲ್ವ ಇದು ಪಂಚ ಅನ್ನೋದು, ಅಂದರೆ ಐದು ಅಂತ ಅರ್ಥ. ಪಂಚ ಅಂತ ಹೇಳಿದ್ರೆ ಒಂದು ನಾಮಪದ ಇರಬೇಕು, ಅದು ಇಂದ್ರಿಯ. ಇಂದ್ರಿಯ ಅನ್ನುವಂಥದ್ದು ಒಂದು ನಾಮಪದ. ಸಂಖ್ಯಾವಾಚಕ ಪ್ಲಸ್ ನಾಮಪದ, ಸಂಖ್ಯಾವಾಚಕ ಪದ ಇನ್ನೊಂದು ನಾಮಪದ ಸೇರಿ ಒಂದು ಪದವೇನಾದರೂ ಆದರೆ ಅದು ದ್ವಿಗು ಸಮಾಸಕ್ಕೆ ಸೇರಿರ್ತದೆ.
ದ್ವಿಗು ಸಮಾಸವನ್ನು ನಾವು ಪತ್ತೆ ಹಚ್ಚೋದು ತುಂಬ ಸುಲಭ. ಯಾಕಂತ ಹೇಳಿದ್ರೆ ಆ ಪದದಲ್ಲಿ ನಮಗೆ ಒಂದು ಸಂಖ್ಯೆ ಸೂಚಿಸ್ತಾ ಇರ್ತದೆ. ಆ ಸಂಖ್ಯೆಯ ಮೂಲಕ ನಾವು ಈ ಒಂದು ಸಮಾಸವನ್ನು ನಾವು ಪತ್ತೆ ಹಚ್ಬೋದು. ಇದಕ್ಕೆ ಉದಾಹರಣೆ ಬಂದು ಪಂಚೇಂದ್ರಿಯ. ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಮುಂದೆ ಇನ್ನೂ ಕೆಲವೊಂದಷ್ಟು ಉದಾಹರಣೆಗಳಿದೆ, ಅದನ್ನು ಸಹ ನೋಡೋಣ. ಎಲ್ಲ ಸಮಾಸ, ಪ್ರತ್ಯೇಕ ಸಮಾಸಗಳಿಗೆ ಉದಾಹರಣೆಗಳಿವೆ. ಇವಾಗ ನೆಕ್ಸ್ಟ್ ನೋಡೋದಾದರೆ ನಾಲ್ಕನೇ ಸಮಾಸ ಬಂದು ದ್ವಂದ್ವ ಸಮಾಸ. ಯಾವ ರೀತಿ ದ್ವಂದ್ವ ಸಮಾಸದ ಸ್ವರೂಪ ಏನು, ಹೆಂಗೆ ಜೋಡಣೆ ಆಗಿರುತ್ತೆ ಅಂತ ಹೇಳಿದ್ರೆ, ನಾಮಪದ ಪ್ಲಸ್ ನಾಮಪದ ಪ್ಲಸ್ ನಾಮಪದ, ಅಂದರೆ ಮೂರು ನಾಮಪದಗಳಿರ್ತವೆ ಇಲ್ಲಿ. ಅಂದರೆ ಮರವು ಪ್ಲಸ್ ಗಿಡವು ಪ್ಲಸ್ ಬಳ್ಳಿಯು. ಈಗ ನಾವು ಹೇಳ್ತೀವಿ ಪದಗಳನ್ನು ಏನಾದರೂ ಬಳಸಬೇಕಾದ್ರೆ, ಕತೆಗಳು ಓದಬೇಕಾದ್ರೆ ಈ ಪದ ಬರುತ್ತೆ ನಮಗೆ, ಮರಗಿಡ ಬಳ್ಳಿಯು ಅಂತ ಹೇಳಿ. ಅಂದರೆ ಮರಗಿಡ ಬಳ್ಳಿಯು ಅಂತ ನಾವು ಒಮ್ಮೆಲೆ ಹೇಳ್ತೀವಿ. ಈ ಮರಗಿಡ ಬಳ್ಳಿಯು ಅನ್ನೋದು ಮೂರು ನಾಮಪದಗಳನ್ನು ಸೇರಿಸ್ಕೊಂಡು ಒಂದು ಪದ ರೀತಿ ನಾವು ಹೇಳ್ತಾ ಇದ್ದೀವಿ. ಮರ ಅನ್ನುವುದು ಒಂದು ನಾಮಪದ, ಗಿಡ ಅನ್ನುವುದು ಒಂದು ನಾಮಪದ, ಬಳ್ಳಿ ಅನ್ನೋದು ಅಂತಹದ ಒಂದು ನಾಮಪದ ಆಗಿರುತ್ತೆ. ಅರ್ಥ ಆಯ್ತಾ? ಈ ಮೂರು ನಾಮಪದಗಳನ್ನು ಸೇರಿಸ್ಕೊಂಡು ಒಂದು ಪದಗಳನ್ನು ನಾವು ಹೇಳೋದ್ರಿಂದ ಇದು ನಮಗೆ ದ್ವಂದ್ವ ಸಮಾಸ ಆಗಿರುತ್ತೆ. ಅಂದರೆ ಮರಗಿಡ ಬಳ್ಳಿಯು ಆ ಥರ ಪದಗಳು ಬರುತ್ತಲ್ಲ. ಮುಂದೆ ನೋಡೋಣ ಉದಾಹರಣೆಗೆ. ಈ ರೀತಿ ಪದಗಳು ಬರೋದನ್ನು ನಾವು ದ್ವಂದ್ವ ಸಮಾಸಕ್ಕೆ ಸೇರಿದಂತಹ ಪದ ಅಂತ ಹೇಳ್ತೀವಿ. ದ್ವಂದ್ವ ಸಮಾಸ ಅಂದರೆ ಏನೋ ಅಂತ ಗೊತ್ತಾಯ್ತು, ಅದ್ರ ಜೋಡಣೆ ಯಾವ ರೀತಿ ಅಂತ ಗೊತ್ತಾಯ್ತು, ಅದ್ರ ಉದಾಹರಣೆ ಯಾವ ರೀತಿ ಅಂತ ಗೊತ್ತಾಯ್ತು. ನಾವು ಮುಂದೆ ನೋಡೋದಾದರೆ ಅಂಶಿ ಸಮಾಸ. ಐದನೇ ಸಮಾಸ ಬಂದು ಅಂಶಿ ಸಮಾಸ. ಅಂಶಿ ಪ್ಲಸ್ ಅಂಶ ಅಂತ ಹೇಳ್ತೀವಿ. ಏನು ಅಂಶಿ ಪ್ಲಸ್ ಅಂಶ ಅಂತ? ಇಲ್ಲಿ ನಾವು ಉಲ್ಟಾ ಪಲ್ಟಾ ಅಂತ ಬರ್ಕೊಂಡಿದ್ದೀವಿ. ಇದು ನಮ್ಮ ಆಡು ಭಾಷೆಗೆ ತಕ್ಕಂತೆ ಬರ್ಕೊಂಡಿರುವಂಥ ಪದ, ಇದು ಒಂದು ಅಫಿಷಿಯಲ್ ಪದ ಅಲ್ಲ. ಅಂಶಿ ಪ್ಲಸ್ ಅಂಶ, ಅರ್ಥ ಆಯ್ತಾ? ಕೈಯ ಪ್ಲಸ್ ಅಡಿ ಅಂಗೈ. ಯಾಕೆ ಉಲ್ಟಾ ಪಲ್ಟಾ ಅಂತ ಬರ್ಕೊಂಡಿದ್ದೀವಿ ಅಲ್ಲಿ ನಾವು ಅಂತ ಹೇಳಿದ್ರೆ, ಅಂಶಿ ಪ್ಲಸ್ ಅಂಶ ಅಂತ ಹೇಳಿದ್ರೆ ಕೈಯ ಪ್ಲಸ್ ಅಡಿ. ಉದಾಹರಣೆ ನೋಡೋಣ ಇಲ್ಲಿ. ಇದು ಉದಾಹರಣೆ. ಇದು ಅಂಗೈ. ನಾವು ಅಂಗೈಯನ್ನು ಬಿಡಿಸ್ಕೊಳ್ಬೇಕಾದ್ರೆ ಯಾವಾಗಲೂ ಸಹ ಕೈಯ ಪ್ಲಸ್ ಅಡಿ ಅಂತ ಬಿಡಿಸ್ಕೊಳ್ತೀವಿ. ಅಂದರೆ ಅಡಿ ಪ್ಲಸ್ ಕೈ ಅಂಗೈ ಅಂತ ಹೇಳಲ್ಲ ನಾವು. ಕೈಯ ಪ್ಲಸ್ ಅಡಿ ಅಂಗೈ, ಕೈಯ ಪ್ಲಸ್ ಅಡಿ ಬಂದ್ಬಿಟ್ಟು ಅಂಗೈ. ಈ ರೀತಿ ಬಿಡಿಸ್ಕೊಳ್ಳೋದ್ರಿಂದ ನಾವು ಏನಂತ ಜನರಲಾಗಿ ಥಿಂಕ್ ಮಾಡೋದು, ಅಡಿ ಪ್ಲಸ್ ಕೈ ಅಂತ ಬಿಡಿಸ್ಕೋಬಾಗಿತ್ತು ಅಂತ ಜನರಲಾಗಿ ಥಿಂಕ್ ಮಾಡೋದು ನಾವು. ಅಡಿ ಕೈನ ಅಂಗೈ ಅಂತ ಹೇಳ್ತೀವಿ ಅಂತ. ಆ ರೀತಿ ಅಲ್ಲ ಇಲ್ಲಿ ಫಸ್ಟು ಕೈಯ ಅಂತ ಬರುತ್ತೆ, ನೆಕ್ಸ್ಟು ಅಡಿ ಅಂತ ಬರುತ್ತೆ. ಹಾಗಾಗಿ ಅಂಗೈ ಆಗಿರುತ್ತೆ ಇದು. ಅರ್ಥ ಆಯ್ತಾ? ಅದಕ್ಕೋಸ್ಕರ ನಾವು ಈ ರೀತಿ ಅಂಶಿ ಅಂಶ ಅಂತ ಹೇಳ್ತೀವಿ. ಇದು ಇನ್ನು ಮುಂದೆ ಉದಾಹರಣೆಗಳು ನೋಡಿದಾಗ ಗೊತ್ತಾಗುತ್ತೆ ನಮಗೆ. ಮುಂದೆ ನೋಡೋದಾದರೆ ಕ್ರಿಯಾ ಸಮಾಸ. ಕ್ರಿಯಾ ಸಮಾಸ ಯಾವ ರೀತಿ ಇರುತ್ತೆ ಉದಾಹರಣೆ ನೋಡ್ಬಿಡೋಣ ಫಸ್ಟು. ಜೋಡಣೆ ಆಮೇಲೆ ಗೊತ್ತಾಗುತ್ತೆ ನಮಗೆ. ಊಟ ಮಾಡು, ಊಟ ಮಾಡು ಯಾವ ಸಮಾಸ ಅಂತ ನಮಗೀಗ ಪ್ರಶ್ನೆ ಬಂದಿದೆ ಅಂತ ಅಂದ್ಕೊಳ್ಳಿ. ಇದನ್ನು ನಾವು ಬಿಡಿಸ್ಕೊಳ್ಬೇಕು ಫಸ್ಟು. ಸಮಾಸಗಳು ಯಾವುದನ್ನೇ ನಾವು ಸಾಲ್ವ್ ಮಾಡಬೇಕಾದ್ರೂ ಕೂಡ ಫಸ್ಟು ಆ ಪದವನ್ನು ಬಿಡಿಸ್ಕೋಬೇಕು. ಊಟ ಮಾಡೋ ಪದವನ್ನು ಬಿಡಿಸ್ಕೊಂಡಾಗ ಏನಂತ ಬರುತ್ತೆ ನಮಗೆ? ಊಟವನ್ನು ಪ್ಲಸ್ ಮಾಡು. ಅರ್ಥ ಆಯ್ತಾ? ಊಟವನ್ನು ಪ್ಲಸ್ ಮಾಡು ಅಂತ ನಾವು ಬಿಡಿಸ್ಕೊಳ್ತೀವಿ ಊಟ ಮಾಡು ಅನ್ನೋದನ್ನ. ಊಟವನ್ನು ಇಲ್ಲಿ ನೋಡಿ ದ್ವಿತೀಯ ವಿಭಕ್ತಿ ಬರ್ತಾ ಇದೆ ಅಲ್ವಾ, ಗಮನಿಸ್ಬೇಕು ನೀವು. ಅನ್ನು, ಅನ್ನು ಯಾವ ವಿಭಕ್ತಿ? ದ್ವಿತೀಯ ವಿಭಕ್ತಿ. ಅರ್ಥ ಆಯ್ತಾ? ಕ್ರಿಯಾಪದ ಬರ್ತಾ ಇದೆ ಒಂದು. ಮಾಡು ಅನ್ನುವಂಥದ್ದೊಂದು ಕ್ರಿಯಾಪದ. ನಮಗೆ ಕ್ರಿಯೆಯನ್ನು ಯಾವುದು ಸೂಚಿಸುತ್ತೋ ಅಂತಹ ಪದಗಳು ಕ್ರಿಯಾಪದ ಅಂತ ಹೇಳ್ತೀವಿ. ಮಾಡು, ಬೇರೆ ಬೇರೆ ಪದಗಳಿರ್ಬೋದು. ಆ ಥರ ಪದಗಳನ್ನು ನಾವು ಕ್ರಿಯಾಪದ ಅಂತ ಹೇಳ್ತೀವಿ. ಅರ್ಥ ಆಯ್ತಾ? ಹಾಗಾಗಿ ಇಲ್ಲಿ ಒಂದು ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರಬೇಕು, ಇನ್ನೊಂದು ಕ್ರಿಯಾಪದ ಬರಬೇಕು. ಆ ಸಮಾಸವನ್ನು ನಾವು ಕ್ರಿಯಾ ಸಮಾಸ ಅಂತ ಹೇಳ್ತೀವಿ. ಇಲ್ಲಿ ನೆನ್ಪಿಟ್ಕೊಬಿಡ್ಬೇಕು ನೀವು, ಕ್ರಿಯಾ ಸಮಾಸ, ಒಂದು ಕ್ರಿಯಾಪದ ಬರಲೇಬೇಕು ಇಲ್ಲಿ ಅಂತ ನೆನ್ಪಿಟ್ಕೊಬಿಡ್ಬೇಕು. ಅದು ಮುಗಿತಾ. ಪ್ಲಸ್ ಇನ್ನೊಂದು ಯಾವ್ದು ಬರಬೇಕು ಅಂದರೆ ದ್ವಿತೀಯ ವಿಭಕ್ತಿ ಪ್ರತ್ಯಯ ಬರಬೇಕು ಇದೊಂದಕ್ಕೆ, ಕ್ರಿಯಾ ಸಮಾಸಕ್ಕೆ. ಆ ರೀತಿ ನೆನ್ಪಿಟ್ಕೋಬೇಕು. ಇಲ್ಲಿ ಅರ್ಥ ಆಗಿದೆ ಅಂತ ಹೇಳ್ಕೊಂಡಿದ್ದೀನಿ. ಮುಂದೆ ನೋಡೋಣ, ಇನ್ನೂ ಉದಾಹರಣೆಗಳಿದೆ. ನೆಕ್ಸ್ಟ್ ಬಂದು ಬಹುರೀ ಸಮಾಸ. ಏನು ಇದು ಈ ಸಮಾಸದ್ದು ಅಂತ ಹೇಳಿದ್ರೆ ಅಡ್ಡ ಹೆಸರು ಅಂತ ಬರ್ಕೊಂಡಿದ್ದೀವಿ ನಾವು. ಅರ್ಥ ಆಯ್ತಾ? ಏನು ಅಡ್ಡ ಹೆಸರು ಅಂತ ಹೇಳಿದ್ರೆ ಇದಕ್ಕಿದೇ ಜೋಡಣೆ ಹಿಂಗಾಗಿರುತ್ತೆ ಅಂತಲ್ಲ, ನಾವು ಸುಲಭವಾಗಿ ನೆನ್ಪಿಟ್ಕೊಳ್ಳೋ ಸಹ ಈ ಥರ ಬರ್ಕೊಂಡಿರೋದು. ಮೂರು ಕಣ್ಣು ಉಳ್ಳವನೇ ಮುಕ್ಕಣ್ಣ. ಆಯಿತಾ? ಇದೇನು ಈ ಪದಗಳು ಅಂತ ಹೇಳಿದ್ರೆ ನಾವು ಈಗ ಬಳಸ್ತೀವಲ್ಲ, ಮುಕ್ಕಣ್ಣ, ಹಣೆಗಣ್ಣ ಅಂತೆಲ್ಲ ಬಳಸ್ತೀವಲ್ಲ. ಮೂರು ಕಣ್ಣು ಉಳ್ಳವನು ಯಾವನೋ ಅವನೇ ಮುಕ್ಕಣ್ಣ. ಈ ರೀತಿ ಪದಗಳು ಬಳಸ್ತೀವಲ್ಲ, ಇದೊಂದು ರೀತಿ ನಮಗೆ ಅಡ್ಡ ಹೆಸರು ಕರೆದ ರೀತಿ ಇದೆ, ಆ ರೀತಿ ಇದೆ ಅಂತ ನಾವು ತಿಳ್ಕೊಂಡಿರೋದ್ರಿಂದ ಈ ಥರ ಬರ್ಕೊಂಡಿದ್ದೀವಿ. ಮುಕ್ಕಣ್ಣ, ಹಣೆಗಣ್ಣ, ಇನ್ನು ಕೆಲವು ಪದಗಳು ಬರುತ್ತೆ. ಆ ರೀತಿ ಸಮಾಸಗಳನ್ನು ನಾವು ಬಹುರೀ ಸಮಾಸಕ್ಕೆ ಸೇರಿಸ್ತೇವೆ. ಗಮಕ ಸಮಾಸ, ಮುಂದಿನ ಸಮಾಸ ಬಂದು ಗಮಕ ಸಮಾಸ. ಏನು ಈ ಗಮಕ ಸಮಾಸ ಅಂತ ಹೇಳಿದ್ರೆ, ಆ ಹುಡುಗ, ಈ ಪದನ ಬಿಡಿಸೋಣ ಗೊತ್ತಾಗುತ್ತೆ. ಅವನು ಪ್ಲಸ್ ಹುಡುಗ, ಅದನ್ನ ನಾವೇನು ಹೇಳ್ತೀವಿ? ಆ ಹುಡುಗ ಅಂತ ಹೇಳ್ತೀವಿ. ಈಗ ಉದಾಹರಣೆಗೆ ಅಲ್ಲೊಬ್ಬ ಹುಡುಗ ಇದ್ದಾನೆ, ಯಾರೋ ಹೇಳಿದ್ರು ಆ ಹುಡುಗ ಆ ಹುಡುಗನೇ ಅಂತ ಹೇಳಿದ್ರು. ಆ ಹುಡುಗ ಅಂತ ಯಾಕೆ ಆ ಹುಡುಗ ಅಂತ ಬಂತು ಅಂತ ಹೇಳಿದ್ರೆ, ಅವನು ಪ್ಲಸ್ ಹುಡುಗ ಅಂತ ನಾವು ಬಿಡಿಸಿ ತಗೊಂಡಾಗ ಬರುತ್ತೆ. ಅವನು, ಇವನು, ಅದು ಇದು ಅನ್ನೋದೆಲ್ಲ ಏನು ಸರ್ವನಾಮಕ್ಕೆ ಸೇರ್ತದೆ. ಸರ್ವನಾಮ ನಾಮಪದದ ಬದಲಿಗೆ ಬಳಸುವ ಪದವನ್ನು ಸರ್ವನಾಮ ಅಂತ ಹೇಳ್ತೇವೆ. ಅರ್ಥ ಆಯ್ತಾ? ಈಗ ಅವನು ಅಂತ ಆ ಹುಡುಗ ಅಂತ ಹೇಳಿದ್ರು, ಅವನಿಗೆ ಹೆಸರು ಇತ್ತು, ಕರಿಬೋದಾಗಿತ್ತು, ಆದರೆ ಆ ನಾಮಪದ ಬದಲಿಗೆ ಆ ಪದವನ್ನು ಬಳಸ್ತಾ ಇದ್ದೇವೆ, ಹಾಗಾಗಿ ಸರ್ವನಾಮ ಆಯಿತು. ಅವನು ಪ್ಲಸ್ ಹುಡುಗ ಏನಂತಾಯಿತು? ಆ ಹುಡುಗ ಆಯಿತು. ಒಂದು ಸರ್ವನಾಮ ಬಂದು ಇನ್ನೊಂದು ನಾಮಪದ ಬಂದರೆ ಏನದು? ಗಮಕ ಸಮಾಸ. ಅರ್ಥ ಆಯ್ತಾ? ಗಮಕ ಸಮಾಸಕ್ಕೆ ಇಷ್ಟು ಉದಾಹರಣೆಯಾಗಿರುತ್ತೆ. ಮುಂದೆ ನೋಡೋಣ ಈ ಸಮಾಸಗಳನ್ನ ಇವಾಗ ಏನೇನೆಲ್ಲ ನೋಡಿದ್ವಿ ಆ ರೀತಿ ಉದಾಹರಣೆಗಳು ಸಹ ಮುಂದೆ ಇವೆ. ಮುಂದೆ ನೋಡೋಣ ಯಾವ ರೀತಿ ಉದಾಹರಣೆಗಳಿದೆ ಅಂತೇಳಿ. ನೋಡಿ, ಈ ಚಾರ್ಟಲ್ಲಿ ಹಂಗೆ ನೋಡ್ತಾ ಇರಿ. ಇಲ್ಲಿ ಸಮಾಸದ ಹೆಸರು, ಬಿಡಿಸಿರುವುದು ಉತ್ತರ, ಬಿಡಿಸಿರುವುದು ಉತ್ತರ. ಅಂದರೆ ಇಲ್ಲಿ ಎರಡೆರಡು ಉದಾಹರಣೆಗಳ ಕೊಟ್ಟಿದ್ದೀವಿ, ಅದಕ್ಕೋಸ್ಕರ ಎರಡೆರಡು ಸತ್ ಬರ್ತಿರೋದು. ಅರ್ಥ ಆಯ್ತಾ? ನೋಡಿ, ತತ್ಪುರುಷ ಸಮಾಸಕ್ಕೆ ನೋಡಿ, ನಾವಾಗಲೇ ಹೇಳ್ದಾಗೆ ಈಗ ಮತ್ತೊಮ್ಮೆ ರಿವಿಷನ್ ಮಾಡೋಣ ನಾವು. ಅರ್ಥ ಆಯ್ತಾ?